ನಮಸ್ಕಾರ, DV news Karnataka, ನಾನು ಶಂಕರ್ ತೊಂಟಾಪುರ.
ಆತ್ಮೀಯ ಎಲ್ಲ ರೈತ ಬಾಂಧವರೇ, ಹೋರಾಟಕ್ಕಾಗಿ ಆಗಮಿಸಿದಂಥ ಹೋರಾಟಗಾರರೇ, ಶ್ರೀ ರೇವಣಸಿದ್ದೇಶ್ವರ ಏತ ನೀರಾವರಿ ನಮ್ಮಲ್ಲಿ ಆಗಬೇಕು ಅಂತ ನಮ್ಮ ಬೇಡಿಕೆ ಇದೆ. ಆ ರೇವಣಸಿದ್ದೇಶ್ವರ ಏತ ನೀರಾವರಿಯಲ್ಲಿ ಈಗಾಗಲೇ ಹೇಳಿದಂಗೆ 5.67 ನೀರೈತಿ. ಅದನ್ನು 3 ಪಾಯಿಂಟ್ ಮ್ಯಾಕ್ ಚಿಲ್ಲರ್ ನೀರನ್ನು ಈಗಾಗಲೇ ಮೊದಲನೇ ಹಂತ, ಎರಡನೇ ಹಂತ ಮಾಡ್ಯಾರ. ನನ್ನ ದೃಷ್ಟಿಕೋನದಾಗ ಮೊದಲನೇ ಹಂತ, ಎರಡನೇ ಹಂತೇ ಬೇಕಾಗಿಲ್ಲ ಅಲ್ಲಿ. ಅದು ಹ್ಯಾಂಗ ಅಂದ್ರೆ ಒಂದ್ ಅದೇ ಜಾಕ್ವೆಲ್, ಅದೇ ಪೈಪ್ ಲೈನ್, ಅದೇ TC, 220ರದು ಸಬ್ ಸ್ಟೇಷನ್, ಅದೇ ಸಬ್ ಸ್ಟೇಷನ್, ಅದೇ ಪೈಪ್ನಾಗ ನೀರು ಕರ್ತ ದೊಡ್ಡದು ಪೈಪ್ ಜೋಡಿಸಿ ನಾನು ಈಗಾಗಲೇ ಸನ್ಮಾನ್ಯ DCM ಜೊತೆ ಮಾತನಾಡಿದ್ದೀನಿ. ಪೈಪ್ ಈಗಾಗಲೇ ಹಾಕಿ ಕೊಟ್ಟಿರಿ ನೀವು. 668 ಕೋಟಿ ರೂಪಾಯಿದು ಪೈಪ್ ಬಂದೈತಿ. ಅದು ಪೈಪ್ ಹ್ಯಾಂಗೆ ಬರ್ತೈತಪ್ಪ ಅಂದ್ರೆ ನಿಮ್ಗೆ ಗೊತ್ತದಿಲ್ಲ, ಅಕ್ಕ ಮಹಾದೇವಿ ಯೂನಿವರ್ಸಿಟಿ ಐತಿ. ಆ ಯೂನಿವರ್ಸಿಟಿ ಬಾಜು ಬಂದು ಅಲ್ಲಿದ ನೀರು ಒತ್ತಿ ಆ ಅಕ್ಕ ಮಹಾದೇವಿ ಯೂನಿವರ್ಸಿಟಿ ಬಳಿ ಬರ್ತೈತಿ. ಯೂನಿವರ್ಸಿಟಿದಿಂದ ಗ್ರೌಂಡ್ ಲೆವೆಲ್ಲೇ ಹೋಗ್ತೈತಿ ಅದು. ಅದು ಒತ್ತು ಅವಶ್ಯಕತೆ ಇಲ್ಲ ಅಂದ್ರೆ ಅದು ಹೋಗಿ ಹಡಲಸಂಗ್ ಗುಡ್ಡದ ಮ್ಯಾಗ ಬೀಳ್ತೈತಿ. ಹಡಲಸಂಗ್ ಗುಡ್ಡದಿಂದ ಡಿಸ್ಟ್ರಿಬ್ಯೂಟ್ ಮುಖಾಂತರ ಹೋಗ್ತೈತಿ. ಇದು ಯೋಜನೆಯ ಒಂದು ಪದ್ಧತಿ ಐತಿ. ಆದ್ರೆ ನಮ್ಮ ಪ್ರಶ್ನೆ ಏನಪ್ಪಾ ಅಂದ್ರೆ, ಹಿಂದಕ್ಕೆ ಯಾಕೆ ನಾನು ಕೇಳಿದೆ ಅವ್ರಿಗೆ, ಯಾಕೆ ಹೊಡೆದ್ರಿ ಇವರು ಈ ಎರಡು ಭಾಗ ಯಾಕೆ ಮಾಡೋದು? ನಂಬರ್ 1 ಫೇಸ್, ಸೆಕೆಂಡ್ ಫೇಸ್ ಮಾಡೋದು. ಒಂದನೇ ಫೇಸ್ ಮಾಡುವಂಥ ಅವಶ್ಯಕತೆ ಎರಡನೇ ಫೇಸ್ ಮಾಡಬೇಕು ಅನ್ನೋದು ಇಲ್ಲೇ ಇಲ್ಲ. ನಾನು DCM ಮಾತಾಡೀನಿ ಮತ್ತು CMಗೂ ಮಾತಾಡ್ತೀನಿ. ಸನ್ಮಾನ್ಯ MB Patil ಸಾಹೇಬ್ರಿಗಂತೂ ನಮ್ಮವರೇ ಅದಾರ, ಅವರಿಗೂ ನನ್ನಷ್ಟೇ ನೀರಾವರಿ ಅವರಿಗೂ ಆಗ್ತೈತಿ. ಇದ್ರೊಳಗೆ ಪ್ಲಸ್ ಪಾಯಿಂಟ್ ಐತಿ ನಮಗೆ. ಅಂದ್ರೆ MB Patil ಸಾಹೇಬ್ರು, ಮಾನ್ಯ MB Patil ಸಾಹೇಬ್ರಿಗೆ ಒತ್ತಾಯ ಯಾಕೆ ಮಾಡ್ತೀವಪ್ಪ ಅಂದ್ರೆ, ನಾವು ನನ್ನಷ್ಟೇ ನಿಮಗೂ ಐತಿ, ಅವರಿಗೂ 10,000 ಹೆಕ್ಟೇರ್ಗಿಂತ ಹೆಚ್ಚಿಗೆ ನೀರಾವರಿ ನಮ್ಮ ಕ್ಷೇತ್ರದಿಂದ ಆಗ್ತೈತಿ. ಏನು ರೇವಣಸಿದ್ದೇಶ್ವರ ಏತ್ ನೀರಾವರಿಯಿಂದ ಆಗ್ತೈತಿ. ಅಂದ್ರೆ ಒಟ್ಟು ಇವತ್ತು ನೀರಾವರಿ ನಿಶ್ಚಿತವಾಗಿಯೂ ಮಾಡ್ತೀವಿ. ಅಷ್ಟರೊಳಗ ನಾನು ಕೇಳಿದೆ ನಾ ಇವ್ರಿಗೆ, ಯಾಕೆ ಬಂದಾರ್ರಿ ಅಂತ ಕೇಳಿದೆ ನಾ. ಬರ್ತೀನಿ ಬರ್ತೀನಿ, ಅರ್ಜೆಂಟ್ ಬರ್ತೀನಿ ಅಂತ ಹೇಳಿ ನಾನು ಸಾಹೇಬ್ರಿಗೆ ಬಾ ಅಂತ ಹೇಳಿದ್ರು, ಬಂದಿದ್ದೆ. ತಮ್ಮೆಲ್ಲರಿಗೂ ನೋಡಿ ನನಗಂತೂ ಆನಂದ ಅನ್ಸ್ಯಾದ, ಖುಷಿ ಅನ್ಸ್ಯಾದ. ನಾನೊಬ್ಬನೇ ಅಲ್ಲಪ್ಪ, ಈಗ ಎಲ್ಲರಿಗೂ. ಯಾಕಂದ್ರೆ ಮನುಷ್ಯಾಗ ನೀರು ನೋಡ್ದಾಕ್ರೆ ಬಾಜುದವ ನೀರು ಉಣ್ಸಾಕ್ರೆ ನನ್ನ ಹೊಲಕ್ಕೆ ನೀರಿಲ್ಲ ಅಂದ್ರೆ ಬ್ಯಾನೆ ಆಗ್ತೈತಿ, ಅವಾಗ ಹೊಟ್ಯಾಗ ಸಂಕಟ ಆಗ್ತೈತಿ. ಯಾಕಂದ್ರೆ ನಾವು ಊಟ ಮಾಡಿರ್ತಾನೆ ಹೊಟ್ಟೆ ತುಂಬ, ನನಗೆ ಅರ್ಧ ಹೊಟ್ಟಿನೂ ಇಲ್ಲಲ್ಲ ಅಂತ ಹೇಳಿ ನಮ್ಗೆ ನೋವು ಆಗ್ತೈತಿ. ಅದಕ್ಕೆ ಇದ್ರ ಬಗ್ಗೆ ಬಹಳಷ್ಟೇನು ಈಗ ದಡ್ಡಿಗೆ ಬಂದೀವಿ ನಾವು. ಮತ್ತು ಅಕಸ್ಮಾತ್ ಇವತ್ತು ಈ ಯೋಜನೆಯಿಂದ ನೀರು ಬರಲಿಲ್ಲ ಅಂದ್ರೆ ಕಾಯಂ ನಮಗೆ ನೀರೇ ಬರಂಗಿಲ್ಲ.
ಅಕಸ್ಮಾತ್ ಇದು ಏನು ಈ ಯೋಜನೆಯಿಂದ ನಮಗೆ ನೀರು ಬರಲಿಲ್ಲ ಅಂದ್ರೆ, ಈಗ 2.465 ನೀರದ, ಇನ್ನ ನೀರದ. ಏನು DCM ಹೇಳಿದ್ರಲ್ಲ, ನೀರಾವರಿ ಸಚಿವರು ಹೇಳ್ಯಾರ, ನಾವು ಇದು ನೋಡಿದ ಮ್ಯಾಗ ನಿಮಗೆ ಅಲಾಕೇಶನ್ ಮಾಡ್ತೀವಿ, ವಾಟರ್ ಅಲಾಕೇಶನ್ ಅಂತ ಹೇಳಿ. ನನ್ನ ಆಗ್ರಹ ಏನದಪ್ಪ ಅಂದ್ರೆ, 2.4465 ನೀರದ, ಅವೈಲೇಬಲ್ ವಾಟರ್ ಕೊಡ್ರಿ. DPR ಮಾಡ್ಲಾಕ ಹಚ್ಚ್ರಿ. ನಿಮ್ಮ ಹೊಲಕ್ಕೆ DPR ಮಾಡಿಸ್ಬೇಕು. ಇದು ಆಗ್ರಹ ಮಾಡ್ತೀನಿ ತಮ್ಮ ಪರವಾಗಿ. ಅದನ್ನ ನಿಶ್ಚಿತವಾಗಿಯೂ ಬಜೆಟ್ನಾಗ ಸೇರಿಸ್ಲಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ, ನೀವು ಎಲ್ಲರೂ ಶಾಂತ ರೀತಿಯಿಂದ ಬಂದಿರಿ, ಬಂದು ಶಾಂತ ರೀತಿಯಿಂದ ಹೋಗ್ಬಿಡ್ರಿ. ಮತ್ತೆ ನೋಡೋಣ ಎಲ್ಲರಿಗೂ ಜೊತೆಗೂಡಿ.